ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ರಾಮಾಚಾರಿಯಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿ ವಿಗೂ ಮುಂಚಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಟಿ ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಚಾರು ಬಳೆ ಎಲ್ಲ ಹಾಕ್ಕೊಂಡು ಬಂದು ನೋಡಿ, ರಾಮಾಚಾರಿಗೋಸ್ಕರ ಅವನಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಇಷ್ಟೆಲ್ಲ ಹಾಕ್ಕೊಂಡು ಬಂದಿದ್ದೀನಿ. ಅಯ್ಯೋ ಮರ್ತೇ ಹೋಯ್ತು, ಹಿರಿಯತೆ ಬಂದೆ ಅಂತ ಹೇಳಿ ಒಳಗಡೆ ಹೋಗ್ತಾ ಇರ್ತಾಳೆ. ಬಳೆ ಗೋಡೆಗೆ ಹೊಡ್ಕೊಂಡು ಹೊಡೆದೋಗ್ಬಿಡತ್ತೆ. ಹಾಗೆ ಇವರಿಬ್ಬರು ಅಳ್ತಾ ಇರ್ತಾರೆ. ಅತ್ತೆಮ್ಮ ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ, ಏನಾಯಿತು? ರಾಮಾಚಾರಿ ಕೊಡಿಸಿರೋ ಬಳೆ ಇದು, ಗೋಡೆಗೆ ಟಚ್ ಆಯಿತು ಒಡೆದೋಯ್ತು ಅಷ್ಟೇ, ಇದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ಬಿಡಿ, ಅವನೇ ಕೊಡಿಸಿರೋ ಬಳೆ ತುಂಬ ಇದೆ, ಹಾಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅದನ್ನ ನೋಡಿ ಇವರಿಬ್ಬರು ಕೂಡ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಅತ್ತೆಮ್ಮ ನೀವು ಬೇಜಾರು ಮಾಡ್ಕೋಬೇಡಿ, ಅಳಬೇಡಿ ಅಂತ ಹೇಳಿ ಹೇಳ್ತಾಳೆ. ಆಗ ಜಾನಕಿ ಜಾನಕಿ ಸಮಾಧಾನ ಮಾಡ್ಕೊಳ್ಳೆ, ಸಮಾಧಾನ ಮಾಡ್ಕೋ, ದುಃಖನ ನಮ್ಮಿಬ್ಬರಿಂದನೂ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಸತ್ಯನೂ ಹೇಳೋದಕ್ಕಾಗ್ತಾ ಇಲ್ಲ, ಈಗೇನಾದರೂ ಅವಳಿಗೆ ಸತ್ಯ ಗೊತ್ತಾಯಿತು ಅಂತಂದರೆ ಅಂತ ಹೇಳಿದಾಗ, ಅತ್ತೆ ಹೇಗತ್ತೆ ನನ್ನ ಮಗ ರಾಮಾಚಾರಿ ಅಂತ ಹೇಳಿದಾಗ, ನೋಡು ಜಾನಕಿ ಅಂಥದ್ದೆಲ್ಲ ಏನೂ ಆಗೋದಿಲ್ಲ ಕಣೆ, ಸಮಾಧಾನ ಮಾಡ್ಕೋ, ಈಗ ನಾವೇನಾದರೂ ಧೈರ್ಯಗಿಟ್ಟೇನಾದರೂ ಮಾತಾಡ್ತು ಅಂತಂದರೆ ಪಾಪ ಬಸ್ರಿ ಹೆಂಗ್ಸು ಕಣೆ, ಅವಳು ಅದನ್ನೆಲ್ಲ ಸಹಿಸ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ, ದೇವರು ಯಾಕತ್ತೆ ಹೀಗೆಲ್ಲ ಮಾಡಿಬಿಟ್ಟ, ನನ್ನ ಮಗನ ಯಾಕೆ ಇಷ್ಟೊಂದು ಬೇಗ ಕರ್ಕೊಂಡ್ಬಿಟ್ಟ ಅಂತ ಹೇಳಿದಾಗ, ಸಮಾಧಾನ ಮಾಡ್ಕೋ ಜಾನಕಿ, ವಿಧಿ ಆಟದ ಮುಂದೆ ನಮ್ಮ ಗೋಳು ಗೋಳಾಟ ಯಾವುದು ನಡೆಯಲ್ಲ ಕಣೆ, ಅವ್ನು ಹೇಳ್ದಾಗೆ ನಾವು ನಡಿಬೇಕು, ಮುರಾರಿ ಫೋನ್ ಮಾಡೇ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಫೋನ್ ಮಾಡ್ತಾ ಇರ್ತಾರೆ. ಮುರಾರಿ, ರಾಮಾಚಾರಿ ರಾಮಾಚಾರಿ ಹೇಗಿದ್ದಾನಪ್ಪ? ಅಮ್ಮ ನಾನೇನಾದರೂ ಮುನ್ಸ್ಕೊಂಡು ಮಾತಾಡಿಲ್ಲ ಅಂದರೆ ಮಾತಾಡು ಮಾತಾಡು ಅಂತ ಹೇಳಿ ಹಿಂದೆನೇ ಬರ್ತಿದ್ದ, ಆದರೆ ಈಗ ರಾಮಾಚಾರಿನ ನಾನು ಎಷ್ಟು ಮಾತಾಡು ಮಾತಾಡು ಅಂದರು ಮಾತಾಡ್ತಾ ಇಲ್ಲಮ್ಮ, ಏನಾಯಿತು ಹೇಗಾಯ್ತು ಇದೆಲ್ಲ ಅಂತ ಹೇಳಿದಾಗ, ಅಮ್ಮ ರಾಮಾಚಾರಿನ ಪೋಸ್ಟ್ ಮಾರ್ಟಮಿಗೆ ಕರ್ಕೊಂಡು ಹೋಗಿದ್ದಾರಮ್ಮ, ಅವನ ದೇಹನ ತುಂಡು ತುಂಡು ಮಾಡಿ ಕೊಡ್ತಾರಂತೆ ಅಂತ ಹೇಳಿದಾಗ, ಅಯ್ಯೋ ದೇವರೇ ನನ್ನ ಮಗಂಗೆ ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಬಿಟ್ಟೆ, ಯಾಕಿಂಥ ಶಿಕ್ಷೆ ಕೊಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ರಾಮಾಚಾರಿನ ಇಂಥ ಪರಿಸ್ಥಿತಿನಲ್ಲಿ ನೋಡೋದಕ್ಕೆ ನನ್ನಿಂದ ಆಗ್ತಾ ಇಲ್ಲಮ್ಮ, ಅವನ್ನ ಹೀಗೆ ಕರ್ಕೊಂಬರೋದಕ್ಕೆ ನನ್ನ ಕೈಯಿಂದ ಆಗ್ತಾ ಇಲ್ಲ ಅಮ್ಮ, ಅಪ್ಪಾಜಿಗೆ ಅತ್ತಿಗೆಗೆ ಎಲ್ರಿಗೂ ಫೋನ್ ಮಾಡಿ ಹೇಳಮ್ಮ ಅಂತ ಹೇಳಿ ಹೇಳ್ತಾನೆ. ಆಗ ದೇವರೇ ಏನಪ್ಪ ಈ ಶಿಕ್ಷೆನ ನನಗೆ ಯಾಕೆ ಕೊಡಬೇಕಾಗಿತ್ತು, ನನ್ನ ಮಗನ್ನ ನನ್ನ ಕಣ್ಣೆದುರುಗಡೆ ಬೆಳೆದು ಬೆಳೆದಿರೋದನ್ನ ನೋಡಿರೋಳು ನಾನು, ಅವನು ಹೋಗೋದನ್ನು ನೋಡೋ ಥರ ಮಾಡಿಬಿಟ್ಟೆಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜ್ಜಿಗೂ ಆ ವಿಚಾರ ಹೇಳಿದ ತಕ್ಷಣವೇ ತುಂಬಾ ಶಾಕಲ್ಲಿ ಇರ್ತಾ ಇರ್ತಾರೆ. ಈ ಕಡೆ ಚಾರು ಮನೆ ಅದೇ ಒಳಗಡೆ ಬಂದ್ಬಿಟ್ಟು ಅವ್ನು ಕೊಡಿಸಿರೋ ಬಳೆಗಳನ್ನೆಲ್ಲ ತೊಟ್ಕೋತಾ ಇರ್ತಾಳೆ. ರಾಮಾಚಾರಿ ನೋಡು, ನಿನ್ನ ಮೇಲೆ ನನಗೆ ಇವತ್ತು ತುಂಬ ಪ್ರೀತಿ ಅನ್ನಿಸ್ತಾ ಇದೆ, ನಿನಗೋಸ್ಕರ ಕಾಯ್ತಾ ಇದ್ದೀನಿ, ನಿನಗೋಸ್ಕರ ನೀನು ಇಷ್ಟಪಡೋ ಥರನೇ ನಾನು ರೆಡಿಯಾಗಿದ್ದೀನಿ, ನೀನು ಇಷ್ಟಪಡೋ ಸೀರೆ ಬಳೆ ಹೂವು ಎಲ್ಲನೂ ತೊಟ್ಕೊಂಡು ನಿಂತಿದ್ದೀನಿ, ನೀನು ಬಂದ ತಕ್ಷಣವೇ ನಾನು ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಕಾಯ್ತಾ ಇದ್ದೀನಿ ಕಣೋ, ನನ್ನ ಮುದ್ದು ರಾಮಾಚಾರಿ ನೀನು, ಗೊತ್ತಿಲ್ಲ ಇವತ್ತಂತೂ ನನಗೆ ನಿನ್ನ ಮೇಲೆ ತುಂಬ ಪ್ರೀತಿ ಬರ್ತಾ ಇದೆ, ಆದಷ್ಟು ಬೇಗ ನಾನು ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿ ಕನ್ನಡಿಯಲ್ಲಿ ನೋಡಿಕೊಂಡು ಖುಷಿ ಪಡ್ತಾ ಇರ್ತಾಳೆ. ಹಾಗೆ ರಾಮಾಚಾರಿ ಫೋಟೋ ನೋಡಿ ಕೂಡ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಇವರಿಬ್ಬರು ಕೂಡ ಅಳ್ತಾ ಇರ್ತಾರೆ. ರಾಮಾಚಾರಿ ಆದಷ್ಟು ಬೇಗ ಬಾ, ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಇವ್ರು ಮೂರು ಜನ ಫುಲ್ಲು ಆರಾಮಾಗಿ ಕುತ್ಕೊಂಡು ಟೆನ್ಷನ್ ಇಲ್ದೇನೆ ಕೂತಿರ್ತಾರೆ. ಆಗ ಅಲ್ಲ, ನೀವಿಬ್ಬರು ಯಾಕೆ ಹಿಂಗೆ ಕೂತಿದ್ದೀರಾ ಅಂತ ನನಗೊಂದು ಅರ್ಥ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇರಿ ಇರಿ ನಮ್ಮ ಅತ್ತೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ರಿಸೀವ್ ಮಾಡ್ತಾಳೆ. ಹಲೋ ಅತ್ತೆ, ಹೇಳಿ ಅತ್ತೆ. ರುಕು ರುಕು ಕೃಷ್ಣ ಎಲ್ಲಮ್ಮ? ಅತ್ತೆ ಅವ್ರು ಎಲ್ಲಿ ಇರ್ತಾರತ್ತೆ, ಟ್ರಿಪ್ಪು ಹೊರಗಡೆ ಹೋಗೋದು ಅಂತ ಹೇಳಿ ಓಡಾಡ್ತಾ ಇರ್ತಾರಲ್ವಾ, ನಾನು ಫೋನ್ ಟ್ರೈ ಮಾಡ್ತಾ ಇದ್ದೀನಿ ಸಿಗ್ತಾನೆ ಇಲ್ಲ ಅಂತ ಹೇಳಿದಾಗ, ಯಾಕತ್ತೆ ವಾಯ್ಸ್ ಒಂಥರ ಇದೆ, ಏನಾಯಿತು ಅಂತ ಹೇಳಿದಾಗ, ರಾಮಾಚಾರಿ ರಾಮಾಚಾರಿ ಇನ್ನಿಲ್ಲಮ್ಮ ಹೋಗ್ಬಿಟ್ಟ ಹೋಗ್ಬಿಟ್ಟ ಅಂತಂದರೆ ಎಲ್ಲಿಗೆ ಹೋಗ್ಬಿಟ್ರು ಅತ್ತೆ ಅಂತ ಹೇಳಿ ಹೇಳ್ತಾಳೆ. ರುಕ್ಕು ರಾಮಾಚಾರಿ ಇನ್ನು ಮುಂದೆ ಯಾವತ್ತೂ ನಮ್ಮ ಜೊತೆ ಬರದೇ ಇರೋ ಥರ ಹೋಗ್ಬಿಟ್ಟ. ಅದೇ ಅತ್ತೆ ಎಲ್ಲಿಗೆ ಹೋಗ್ಬಿಟ್ರು ಅಂತ ಕೇಳ್ತಾ ಇದ್ದೀನಿ, ಯಾಕತ್ತೆ ಒಂಥರ ಮಾತಾಡ್ತಾ ಇದ್ದೀರಾ, ಏನಾಯಿತು ಹೇಳಿ ಅಂತ ಹೇಳಿ ಕೇಳ್ತಾಳೆ. ಆಗ ರುಕ್ಕು ಅವನು ಸತ್ತೋಗ್ಬಿಟ್ಟ ಕಣಮ್ಮ, ಬದುಕಿಲ್ಲ ಅಂತ ಹೇಳ್ತಾರೆ. ಅತ್ತೆ ಇಂಥ ವಿಚಾರದಲ್ಲೆಲ್ಲ ತಮಾಷೆ ಮಾಡಬೇಡಿ, ರಾಮಾಚಾರಿ ಬಾವಂಗಾಗೆಲ್ಲ ಏನೂ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಮ್ಮ ಇಲ್ಲ, ಸತ್ಯನೇ ಹೇಳ್ತಾ ಇದ್ದೀನಿ, ಅವ್ನು ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರಮ್ಮ, ಅವ್ನು ಇನ್ನು ಬದುಕಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಇವಳಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಏನು ಹೇಳ್ತಾ ಇದ್ದೀರತ್ತೆ, ಏನು ಹೇಳ್ತಾ ಇದ್ದೀರಾ, ರಾಮಾಚಾರಿ ಬಾವಂಗೆ ಹಿಂಗಾಯಿತು ಅಂತಂದರೆ ನನ್ನ ಕೈಯಲ್ಲಿ ನಂಬೋದಕ್ಕೆ ಆಗ್ತಾಯಿಲ್ಲ, ನನ್ನ ಜೀವನೇ ಹೋದಂಗೆ ಆಗ್ತಾಯಿದೆ ಅಂತ ಹೇಳಿ ಫುಲ್ ಖುಷಿಯಿಂದ ಕುಣಿದಾಡ್ತಾ ಇರ್ತಾಳೆ. ರುಕ್ಕು ಕೃಷ್ಣ ಕೃಷ್ಣಗೆ ಫೋನ್ ಮಾಡಿ ಬರೋದು ಕೇಳಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅತ್ತೆ ನೀವು ಏನು ಹೇಳ್ತಾ ಇದ್ದೀರಾ ನನಗೊಂದು ಅರ್ಥ ಆಗ್ತಾ ಇಲ್ಲ, ರಾಮಾಚಾರಿ ಬಾವಂಗೆ ಹೀಗಾಯಿತು ಅಂತಂದರೆ ಅದು ಸಾಧ್ಯನೇ ಇಲ್ಲ, ನನ್ನ ಕೈಯಲ್ಲಿ ನಂಬೋದಕ್ಕೆ ಆಗ್ತಾ ಇಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನಂಬಲಿ ಬಿಡಲಿ, ನಡೆದಿರೋದು ನಡೆದೋಗ್ಬಿಟ್ಟಿದ್ಯಮ್ಮ ಅಂತ ಹೇಳಿದಾಗ ಅಳೋ ಥರ ನಾಟಕ ಮಾಡ್ತಾ ಇರ್ತಾಳೆ. ಫೋನ್ ಕಟ್ ಮಾಡಿದ ತಕ್ಷಣ ಫುಲ್ ಡ್ಯಾನ್ಸ್ ಮಾಡಿಕೊಂಡು ಖುಷಿತಾ ಇರ್ತಾಳೆ. ಅಂತೂ ನೀವು ಅಂದ್ಕೊಂಡಿರೋ ಪ್ರಕಾರ ಆ ಸಾವಿನ ಸುದ್ದಿ ಬಂದು ನಿಮ್ಮ ಮುಟ್ತು ಅಂತ ಹೇಳಿದಾಗ, ವಾವ್ ಸೂಪರ್ ಸೂಪರ್ ಆಗಿದೆ, ಈ ರೋದ್ನ ಕೇಳೋದಕ್ಕೆ ಒಂಥರ ಮಜಾ ಇದೆ ಅನಿಸುತ್ತೆ, ಇವತ್ತು ಫುಲ್ ಖುಷಿ ಪಾರ್ಟಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಫುಲ್ ಪಾರ್ಟಿ ಥರ ಹೇಳ್ತಾ ಇದ್ದೀರಲ್ಲ, ಆದರೆ ನನಗೆ ಯಾಕೋ ಇದು ಫುಲ್ ಖುಷಿ ಥರನೇ ಇರುತ್ತೆ ಅಂತ ಅನ್ನಿಸ್ತಾ ಇಲ್ಲ, ಯಾಕೆ ಏನಾಯಿತು ಜಕ್ಕೆ ಅಂತ ಹೇಳಿದಾಗ, ಅಲ್ಲ ನೀವಿಬ್ಬರು ಒಂದು ಕತೆ ಮುಗಿಸಿದ್ದೀರಾ, ಅಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿಬಿಟ್ಟು ಏನು ಈ ರಾ ಇದು ರಾಮಾಚಾರಿದು ಅವ್ರ ಮನೆಯವ್ರಿಗೆ ಹೇಳಿ ಅಂತ ಕಳಿಸ್ತಾರಾ, ಅವನ ಬಾಡಿ ಮೇಲೆ ಬಿದ್ದಿರೋ ಏಟ್ಗಳನ್ನೆಲ್ಲ ನೋಡ್ತಾರೆ, ಅದಾದಮೇಲೆ ಅವ್ನಿಗೆ ಯಾಕೆ ಹೀಗಾಯಿತು ಅಂತ ಎಲ್ಲ ಕೇಳ್ತಾರಲ್ವ, ಆಗ ನೀವು ತಗ್ಲಾಕೊಳ್ಳಲ್ವಾ ಅಂತ ಹೇಳಿದಾಗ ಫುಲ್ ಟೆನ್ಷನ್ ಆಗಿ ಕೂತ್ಕೊಂಡ್ಬಿಡ್ತಾರೆ ಇವರು. ಈ ಕಡೆ ಇವಳು ಅಯ್ಯೋ ಭಗವಂತ ಅಂತ ಹೇಳಿ ಅಳ್ತಾ ಇರಬೇಕಿದ್ರೆ ಚಾರು ಅಲ್ಲಿಗೆ ಬರ್ತಾಳೆ. ಅತ್ತೆಮ್ಮ ಅತ್ತೆಮ್ಮ ಅಂತ ಹೇಳಿ ಹೇಳ್ತಾಳೆ. ಏನು ಚಾರು ಅಂತ ಹೇಳಿದಾಗ, ಅತ್ತೆಮ್ಮ ನೀವೇನು ಹೇಳಿದ್ರಿ ಅಂತ ಹೇಳಿದಾಗ, ಯಾಕಮ್ಮ ಅಂತ ಹೇಳ್ತಾರೆ. ಅದು ಅದು ಅಂತ ಹೇಳಿದಾಗ, ನೀವು ಹೇಳಿದ್ರಿ ತಾನೇ ಅವನು ಇವಾಗ ಬರ್ತಾನೆ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅಂತ ಹೇಳ್ಬಿಟ್ಟು, ಮತ್ತು ಇಷ್ಟೊತ್ತಾದರೂ ಬಂದೇ ಇಲ್ಲ ಅಂತ ಹೇಳಿದಾಗ, ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಅವ್ನು ಫೋನ್ ಮಾಡಿದಾಗ ನನಗೆ ಯಾಕೆ ಫೋನ್ ಮಾಡಲಿಲ್ಲ, ನಿಮ್ಗೆ ಯಾಕೆ ಫೋನ್ ಮಾಡ್ದ, ಓ ನಾನು ಏನಾದರೂ ಫೋನ್ ಮಾಡಿದ್ರೆ ಬೈತೀನಿ ಜಗಳ ಆಡ್ತೀನಿ ಅಂತನಾ, ಅದಕ್ಕೆ ಅದಕ್ಕೆ ಅವನು ಈ ಥರ ಎಲ್ಲ ಮಾಡಿರೋದು. ಅತ್ತೆಮ್ಮ ನೋಡಿ, ಅವನೇನಾದರೂ ಮನೆಗೆ ಬಂದಾಗ ನಾನು ಅವನ್ನ ವಿಚಾರಿಸ್ಕೋತೀನಿ, ಅವ್ನು ಲೇಟಾಗಿ ಬಂದಿರೋ ತಪ್ಪಿಗೆ ಶಿಕ್ಷೆ ಕೊಡ್ತೀನಿ, ಇದರಲ್ಲಿ ನೀವಿಬ್ಬರು ಯಾರೂ ಬರಬಾರ್ದು ಆಯಿತಾ ಅಂತ ಹೇಳಿ ಹೇಳ್ತಾಳೆ. ಸರಿ ಸರಿನಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಆ ಕಡೆ ಹೋಗ್ತಾ ಇರ್ತಾಳೆ. ಇನ್ನೆಲ್ಲಮ್ಮ ಇನ್ನೆಲ್ಲಮ್ಮ ನೀನು ಅವನ ಜೊತೆ ಜಗಳ ಆಡೋದಕ್ಕಾಗುತ್ತೆ, ಇನ್ನೆಲ್ಲ ಅವನ ಜೊತೆ ನಿನಗೆ ಶಿಕ್ಷೆ ಕೊಡೋದಕ್ಕಾಗುತ್ತೆ, ಅವನನ್ನು ದೇವರು ಇಷ್ಟ ಅಂತ ಹೇಳಿ ಮೇಲ್ ಕರ್ಕೊಂಡು ನಮಗೆಲ್ಲ ಶಿಕ್ಷೆ ಕೊಟ್ಬಿಟ್ಟಿದ್ದಾನಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಮಾರ್ಚುರಿ ಮುಂದೆ ಕೂತ್ಕೊಂಡು ರಾಮಾಚಾರಿ ರಾಮಾಚಾರಿ ಅಂತ ಹೇಳಿ ಮುರಾರಿ ಅಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇವ್ರು ಫುಲ್ ಖುಷಿಯಾಗಿರ್ತಾರೆ. ಆಗ ಏನೋ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಹೌದು ರಾಮಾಚಾರಿ ಹೊರಗಡೆ ಯಾಕೆ ಹೋಗಿದ್ದ, ಯಾರು ಕರ್ಕೊಂಡು ಹೋಗಿದ್ರು, ಅಲ್ಲಿ ಯಾರ್ಯಾರು ಬಂದಿದ್ರು, ಹೇಗಾಯಿತು, ಬರೀ ಬಾಡಿ ಮೇಲೆ ಯಾಕೆ ಬಟ್ಟೆ ಹೊರದೋಗಿದೆ, ರಕ್ತ ಬಂದಿದೆ ಅಂತ ನೋಡ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ, ಫುಲ್ಲು ಫುಲ್ಲು ಡೀಟೇಲ್ಸಾಗಿ ಹೋಗ್ತಾರೆ, ಆಗ ನೀವಿಬ್ಬರು ತಗ್ಲಾಕೊಂಡ್ರೆ ನಿಮ್ಮ ಖುಷಿ ಹಿಂಗೆ ಇರುತ್ತಾ ಅಂತ ಹೇಳಿದಾಗ, ಏಯ್ ಏನು ಹೀಗೆಲ್ಲ ಹೇಳ್ತಾ ಇದೆಯಾ? ಹೌದು ಮೇಡಮ್, ನಾನು ಹೇಳ್ತಾ ಇರೋದು ನಿಜಾನೇ. ನೋ ನೋಡು, ನಿನ್ನ ಹತ್ರ ಎಲ್ಲ ಮಾತಾಡಬೇಡ, ನಾವು ಇವತ್ತು ಫುಲ್ ಖುಷಿಯಾಗಿ ಪಾರ್ಟಿ ಮಾಡ್ತಾಯಿದ್ದೀವಿ, ಖುಷಿ ಖುಷಿಯಾಗೇ ಇರಿ ನೀವು, ಆದರೆ ಅದರಿಂದೇನೋ ಕಾರಣ ಇರುತ್ತೆ ಅಲ್ವಾ ನೋವು ಬರೋದಕ್ಕೆ, ಅದನ್ನು ತಿಳ್ಕೊಂಡಿರಬೇಕು, ಎಸ್ಕೇಪ್ ಆಗೋಕ್ಕಾದರೂ ಬೇಕಲ್ವಾ ಅಂತ ಹೇಳಿದಾಗ, ಏನೋ ಹೇಳ್ತಾ ಇದೆಯಾ ನೋಡೀಗ, ರಾಜಿ ರಾಮಾಚಾರಿ ಮನೆಗೆ ಹೋಗಿದ್ಲು, ರಾಮಾಚಾರಿಜಿ ರಾಜಿ ಜೊತೆನೇ ಹೊರಗಡೆ ಬಂದ, ಈ ಸುದ್ದಿ ಎಲ್ಲ ಅವ್ರಿಗೆ ಗೊತ್ತಾಗಲ್ವಾ? ಈಗ ಬೀದಿ ಬೀದಿಗೂ ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ರಾಜಿ ಜೊತೆ ಹೋಗಿರೋದು ಗೊತ್ತಾಗೋದಿಲ್ವಾ? ಆಮೇಲೆ ಆ ಗೋಡೌನ್ಗೆ ನೀವಿಬ್ಬರು ಹೋಗಿರೋದು ಗೊತ್ತಾಗಲ್ವಾ? ಆಗ ನೀವೇ ಅವ್ನು ಮರ್ಡ್ರ್ ಮಾಡಿರೋದು, ಚುಚ್ಚಿ ಚುಚ್ಚಿ ಕಳಿಸಿರೋದು ಅಂತ ಎಲ್ಲ ಗೊತ್ತಾಗಿ ಪೊಲೀಸ್ನವ್ರು ಬಂದು ನಿಮ್ಮನ್ನು ಕರ್ಕೊಂಡು ಹೋಗೋದಿಲ್ವಾ? ನೀವು ಜೈಲಲ್ಲೂ ಬಿಗ್ಗು ಪಾರ್ಟ್ನರ್ ಆಗೇ ಇರ್ತೀರಾ, ವಾವ್ ವಾವ್ ಅಂತ ಹೇಳಿದಾಗ, ಮೇಡಮ್ ಏನು ಹೇಳ್ತಾ ಇದ್ದಾನೆ ಇವನು ಅಂತ ಹೇಳಿದಾಗ, ಏಯ್ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋ, ಹಾಗೆಲ್ಲ ಏನೂ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಆಗಾಗೋದಿಲ್ಲ ಅಂತಂದರೆ ಏನು ಅಂದ್ಕೊಂಡಿದ್ದೀರಾ? ಪೊಲೀಸ್ನವ್ರು ಅಂತಂದರೆ ಏನು ಸುಮ್ಮನೆ ಅಂದ್ಕೊಂಡಿದ್ದೀರಾ? ಸಿಕ್ಕಿದರೆ ಒಂದೇ ಒಂದು ಕೂದಲು ಸಿಕ್ಕಿದರೆ ಸಾಕು, ಇಡೀ ಜನ್ಮನೇ ಜಾಲಾಡ್ಬಿಡ್ತಾರೆ. ಇದೆಲ್ಲ ನಿಮಗೆ ಗೊತ್ತಿಲ್ಲ ಅನಿಸುತ್ತೆ. ನೀವಿಬ್ಬರು ಜೈಲಲ್ಲಿ ಫುಲ್ಲು ಬಾಂಡಿಂಗಾಗಿ ಒಟ್ಟಿಗೆ ಕುತ್ಕೊಂಡ್ಬಿಟ್ಟಿರ್ತೀರ. ಆಹಾ, ಈ ಗ್ಯಾಪಲ್ಲಿ ನಾನು ಇಲ್ಲಿಂದ ಹೇಗಾದರೂ ಮಾಡಿ ಎಸ್ಕೇಪ್ ಆಗಬೇಕಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. J K will you just shut up ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅಜ್ಜಿ ಅಳ್ತಾ ಕೂತಿರ್ತಾರೆ. ಆಗ ಚ ಏನಾಯಿತು ಏನಾಯಿತು ಜಾನಕಿ, ಹೇಗೆ ಇದನ್ನೆಲ್ಲ ಹೇಳೋದು, ಎಲ್ರಿಗೂ ಹೇಳ್ದೇನೆ ಅಂತ ಹೇಳಿದಾಗ, ಹೌದು ಅತ್ತೆ ಹೇಳ್ದೆ, ನನಗೇನೇ ಹೇಳಿದೆ, ಅವ್ರಿಗಿಂಥ ವಿಚಾರ ಹೇಳಿಲ್ಲ ಅತ್ತೆ, ಅವ್ರು ತಡ್ಕೊಳ್ಳೋದಿಲ್ಲ, ಆದಷ್ಟು ಬೇಗ ಮನೆಗೆ ಬನ್ನಿ ಅಂತ ಹೇಳಿದೆ, ಎಲ್ರಿಗೂ ಹೇಳ್ದೇನೆ. ಹೌದು ಅತ್ತೆ ಎಲ್ರಿಗೂ ಹೇಳಿದೆ, ನೀನು ಸ್ವಲ್ಪ ದಿನದಲ್ಲೇ ನನ್ನ ಸೊಸೆ ಚಾರು ಮಗು ಆಗುತ್ತೆ, ನಾಮಕರಣಕ್ಕೆ ಬನ್ನಿ ಅಂತ ಕರಿಬೇಕಾಗಿರೋಳು, ಇನ್ನು ಮುಂದೆ ನಾನು ರಾಮಾಚಾರಿ ಬದುಕಿಲ್ಲ, ಅವ್ನು ಹೋಗ್ಬಿಟ್ಟಿದ್ದಾನೆ ಬನ್ನಿ ಅಂತ ಕರೆಯೋ ಥರ ಆಗ್ಬಿಡ್ತಲ್ಲ ಅಂತ ಹೇಳಿ ಗೊಳೋ ಅಂತ ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ಅಲ್ಲಿಗೆ ಚಾರು ಬಂದು, ಅತ್ತೆ ಏನು ಹೇಳಿದ್ರಿ ನೀವು, ಏನು ಹೇಳಿದ್ರಿ ಅತ್ತೆ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಚಾರು ಅಂತ ಹೇಳಿದಾಗ, ನೀವೀಗೇನೋ ಹೇಳಿದ್ರಲ್ವಾ ಏನೋ ಅಂತ ಹೇಳಿ ಕೇಳ್ತಾಳೆ. ಅದು ಅದು ಅಂತ ಹೇಳಿದಾಗ, ನೀವು ಹೇಳಿದ್ರಿ ತಾನೇ ರಾಮಾಚಾರಿ ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಬಂದ್ಬಿಡ್ತಾನೆ ಅಂತ ಹೇಳಿ, ಎಲ್ಲಿ ಇಷ್ಟೊತ್ತಾದರೂ ಬರಲೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಅದು ಅಂತ ಹೇಳಿದಾಗ, ಅವ್ನು ಬರಲಿ, ಅವ್ನು ಬಂದಾಗ ನಾನು ಇಲ್ಲೇ ಕೂತ್ಕೊಂಡು ಕಾಯ್ತಾ ಇರ್ತೀನಿ, ಅವನಿಗೆ ಶಿಕ್ಷೆ ಕೊಡಬೇಕು. ಅದು ಅಲ್ಲದೆ ರಾಮಾಚಾರಿಗೆ ಇಷ್ಟ ಆಗಿರೋ ಥರನೇ ಸೀರೆ ಒಡವೆ ಎಲ್ಲ ಹಾಕ್ಕೊಂಡಿದ್ದೀನಿ, ಈ ಸೀರೆ ಅಂದರೆ ಅವನಿಗೆ ತುಂಬ ಇಷ್ಟ, ಅವನೇ ಕೊಡಿಸಿದ್ದು ಅಂತ ಹೇಳಿ ಹೇಳ್ತಾಳೆ. ಚಾರು ಅಂತ ಹೇಳಿದಾಗ, ಇಲ್ಲ ಅತ್ತೆ ನಾನು ಇಲ್ಲೇ ಕೂತ್ಕೊಂಡು ಕಾಯ್ತಾ ಇರ್ತೀನಿ, ರಾಮಾಚಾರಿ ಬಂದಾಗ ಅವನಿಗೆ ನಾನೇ ಕೈ ತುತ್ತೆಲ್ಲ ತಿನ್ನಿಸ್ಬೇಕು, ನೀವು ಆಮೇಲೆ ನಾನು ಮಲ್ಕೊಂಡಿದ್ದೀನಿ ಅಂತ ಹೇಳಿ ಎಬ್ಸೋದೇ ಇಲ್ಲ, ರಾಮಾಚಾರಿ ಕೂಡ ಮಲಗಿದ್ದಾರೆ ಅಂತ ಎಬ್ಬಿಸ್ದೆ ಬಿಟ್ಬಿಡ್ತಾನೆ, ಅದಕ್ಕೆ ನಾನು ಇಲ್ಲೇ ಕೂತ್ಕೋತೀನಿ ಅಂತ ಹೇಳಿ ಕೆಳಗಡೆ ಕೂತ್ಕೊಂಡು ಕಾಯೋದಕ್ಕೆ ಹೋಗ್ತಾಳೆ. ಆಗ ಅಯ್ಯೋ ಹೂವೆಲ್ಲ ಬಾಡೋಗ್ಬಿಡುತ್ತೆ, ಮಲ್ಕೊಂಡ್ರೆ ಬಾಡೋಗುತ್ತೆ ಅಂತಾನೆ ಆಮೇಲೆ ತುಂಬ ನಿದ್ದೆ ಬಂದ್ಬಿಡ್ತಾ ಇರತ್ತೆ, ಅದಕ್ಕೆ ಇಲ್ಲೇ ಕೂತ್ಕೋತೀನಿ ಅಂತ ಹೇಳ್ತಾಳೆ. ಚಾರು ಹಾಗೆಲ್ಲ ಬಸ್ರಿ ಹೆಂಗಸು ಕೆಳಗಡೆ ಕೂತ್ಕೋಬಾರ್ದಮ್ಮ, ಹೋಗು ನೀನು ಮಲ್ಕೋ ಅಂತ ಹೇಳಿದಾಗ, ಅಲ್ಲ ಅಜ್ಜಿ ಅಂತ ಹೇಳಿದಾಗ ದೊಡ್ಡೋರು ಹೇಳಿರೋ ಮಾತು ಕೇಳಬೇಕಲ್ವಾ, ನೀನು ಹೋಗಿ ರೂಮಲ್ಲಿ ಮಲ್ಕೊಂಡಿರು, ನಾನೇ ಬಂದು ಎಬ್ಬಿಸ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಎಬ್ಸಿ, ನನ್ನ ರಾಮಾಚಾರಿಗೆ ನಾನೇ ಕೈಯಾರೆ ಊಟ ಮಾಡಿಸ್ಬೇಕು ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ ಸರಿ ನೀನು ಎದ್ದೋಗು, ಹೋಗಿ ರೂಮಲ್ಲಿ ಮಲ್ಕೊಂಡಿರು, ಅವ್ನು ಬಂದಾಗ ನಾನೇ ಎಬ್ಬಿಸ್ತೀನಿ ಅಂತ ಹೇಳಿ ಅವರಿಬ್ಬರು ಅತ್ತೆ ಸೊಸೆ ಅಳ್ತಾ ಇರ್ತಾರೆ. ಈ ಕಡೆ ಚಾರು ಹೋಗಿ ಹಾಗೆ ಮಲ್ಕೊಂಡ್ಬಿಡ್ತಾಳೆ. ನವನೀತ್ ಫೋನ್ ಮಾಡಿರ್ತಾನೆ. ಹಲೋ ನವನೀತ್ ಅಂತ ಹೇಳಿದಾಗ, ಹೇಳಿ ಮಾನ್ಯತಜ್ಜಿ ಅಂತ ಹೇಳ್ತಾರೆ. ಇವಾಗ ರಾಮಾಚಾರಿ ಸುದ್ದಿ ಅಂತೂ ಬಂತು, ಅದಾದಮೇಲೆ ಪೋಸ್ಟ್ ಮಾರ್ಟಮ್ ಅಂತ ಹೋದ್ಮೇಲೆ ಯಾಕೆ ಏನು ಎಲ್ಲ ವಿಚಾರ ಕೆದಕ್ತಾರಲ್ವಾ, ಸೊ ನಾವೇನಾದರೂ ತಗ್ಲಾಕೊಂಡ್ಬಿಡ್ತೀವಿ ಅಂತ ಹೇಳಿದಾಗ, ಅಯ್ಯೋ ನೋ ಪ್ರಾಬ್ಲಮ್ ಮಾನ್ಯತಾಜ್ಜಿ, ಈ ಸಕ್ಸೆನ ಕೆಲಸ ಮುಗಿಸಿದ್ದಾನೆ ಅಂತ ಅಂದಮೇಲೆ ಅವನ ದಾರಿ ಯಾವುದು ಸುಳಿವು ಸಿಗದೇ ಇರೋ ಥರ ಮಾಡಿರ್ತಾನೆ, ನೀವು ಅಷ್ಟೆಲ್ಲ ಟೆನ್ಷನ್ ಮಾಡ್ಕೋಬೇಡಿ. ಅಲ್ಲಿ ಪೋಸ್ಟ್ಮಾರ್ಟಮ್ ಮಾಡುವಂತಹ ಡಾಕ್ಟರು, ಪೊಲೀಸು ಇವರೆಲ್ರಿಗೂ ಕೂಡ ನಾನೇ ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ. ಅವ್ರು ಏನೇ ಡೀಟೇಲ್ಸ್ ಕೊಟ್ಟರು ಕೂಡ ನಮ್ಮ ಪರವಾಗಿ ಕೊಡ್ತಾರೆ ವಿರ್ ಹೊರ್ತು ವಿರುದ್ಧವಾಗಿ ಕೊಡೋದಿಲ್ಲ. ಅದೆಲ್ಲ ಬೈ ಆಕ್ಸಿಡೆಂಟ್ ಆಗಿರೋದು ಅಂತಲೇ ಎಲ್ಲ ರಿಪೋರ್ಟ್ ಕೊಡ್ತಾರೆ ಅಂತ ಹೇಳಿದಾಗ, ವಾವ್ ಸೂಪರ್ ಸೂಪರ್, ನಾನು ಹೇಳಿಲ್ವಾ ಸಕ್ಸೇನ ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ ಅಂತ ಹೇಳಿ ಅಂತ ಹೇಳಿದಾಗ, ಆದರೂ ಅಂತ ಹೇಳ್ತಾನೆ. ಜಿಕೆ ನೋಡು, ನೀನು ಟೆನ್ಷನ್ ಹಾಕೋದಲ್ದೇ ನಮ್ಮನ್ನು ಟೆನ್ಷನ್ ಮಾಡಿ ಹೆದರ್ಕೊಳ್ಳೋ ಥರ ಮಾಡಬೇಡ, ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಹೇಳಿ ಹೇಳ್ತಾನೆ. ಓಹ್ ಸಕ್ಸೇನ ಎಲ್ಲರೂ ಬುಟ್ಟಿಗೆ ಹಾಕೊಂಡಿದ್ದಾನೆ ಅಂತ ಆಯಿತು ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಇನ್ನು ಮುಂದೆ ನಮ್ಗೆ ಯಾವ ಟೆನ್ಷನೂ ಇಲ್ಲ, ನಮ್ಗೆ ಏನೇ ಪ್ರಾಬ್ಲಮ್ ಆದರೂ ಕೂಡ ಸಕ್ಸೇನ ನೋಡ್ಕೋತಾನೆ. ರುಕ್ಕು ನೀನು ಟೆನ್ಷನ್ ಮಾಡ್ಕೋಬೇಡ, ನೀನು ಆರಾಮಾಗಿ ಪಾರ್ಟಿ ಎಂಜಾಯ್ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಅವಳು ಕೂತಿರ್ತಾಳೆ. ಬೆಳಗಾಗ್ಬಿಡುತ್ತೆ. ಚಾರು ಎದ್ದೇಳ್ತಾಳೆ. ಅಯ್ಯೋ ಇದೇನಿದು ಇಷ್ಟೊಂದು ಬೇಗ ಬೆಳಗಾಗೋಯ್ತಾ ರಾಮಾಚಾರಿ, ಅಯ್ಯೋ ಪಾಪ ರಾಮಾಚಾರಿ ಬಂದು ನಾನು ಮಲಗಿದ್ದೀನಿ ಎಬ್ಬಿಸ್ಬಾರ್ದು ಅಂತ ಹೇಳಿ ಹಾಗೆ ಹೊರಗಡೆ ಮಲ್ಕೊಂಡ್ಬಿಟ್ಟಿದ್ದಾನೆ, ಅದಕ್ಕೆ ಹೇಳಿದ್ದು ಅಂತ ಹೇಳಿ ಅತ್ತೆಮ್ಮ ಅತ್ತೆಮ್ಮ ಅಂತ ಹೊರಗಡೆ ಬರ್ತಾಳೆ. ಇವರಿಬ್ಬರು ಕೂತಿರೋದನ್ನ ನೋಡಿ, ಯಾಕತ್ತೆಮ್ಮ ಏನಾಯಿತು, ರಾಮಾಚಾರಿ ನೋಡು ನಾನು ಬಂದು ಎಬ್ಬಿಸ್ಬೇಕು ಅಂತ ಹೇಳಿ ಬೇಜಾರು ಮಾಡಿಕೊಂಡು ಹಾಗೆ ಹೋಗ್ಬಿಟ್ಟಿದ್ದಾನೆ, ಈಗ ಹೂವೆಲ್ಲ ಬಾಡೋಗಿದೆ ಅಜ್ಜಿ, ನಾನು ಅವನಿಗೋಸ್ಕರ ಪ್ರೀತಿಯಿಂದ ಈ ಸೀರೆ ಎಲ್ಲ ಉಟ್ಕೊಂಡಿದ್ದೆ, ಅವನಿಗೆ ಸರ್ಪ್ರೈಸೇ ಕೊಡೋದಕ್ಕಾಗಲಿಲ್ಲ, ರಾಮಾಚಾರಿ ಎಲ್ಲೋದ ಅಂತ ಹೇಳಿದಾಗ ಮುರಾರಿ ಕರ್ಕೊಂಬರೋದಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಮುರಾರಿ ಕರ್ಕೊಂಡು ಬರೋದಕ್ಕ? ಮುರಾರಿ ಯಾಕೆ ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾನೆ? ಅವನೇ ಅಲ್ವೇ ನಮ್ಮ ಕರ್ಕೊಂಡು ಬರೋದು ಯಾವಾಗಲೂ, ಅದಕ್ಕೆ ಅದಕ್ಕೆ ಅವನೇ ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾನೆ ಅಂತ ಹೇಳಿದಾಗ, ಅವ್ನು ಬರಲಿ ಇವತ್ತು, ನನ್ನ ಎಬ್ಸ್ದೆ ಯಾಕೆ ಹೋಗಿದ್ಯಾ ಅಂತ ನಾನು ಕೇಳ್ತೀನಿ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಇದನ್ನ ನೋಡಿ ಜಾನಕಮ್ಮನವರು ಕೂಡ ಅಳ್ತಾ ಇರ್ತಾರೆ. ಅಷ್ಟರಲ್ಲಿ ಮನೆಗೆ ಬಾಡಿ ಎಲ್ಲ ತಂದಿರ್ತಾರೆ, ಎಲ್ಲರೂ ಕೂಡ ಅಳ್ತಾ ಇರ್ತಾರೆ. ಚಾರು ರೆಡಿಯಾಗಿ ಬರ್ತಾಳೆ. ಯಾಕೆ ಏನಾಯಿತು, ಯಾಕೆ ಹಿಂಗೆಲ್ಲ ಅಳ್ತಾ ಇದ್ದೀರಾ? ಅದು ಚಾರು ಚಾರು ರಾಮಾಚಾರಿ ಬಾವ ಬದುಕಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ರಾಮಾಚಾರಿ ರಾಮಾಚಾರಿ ಅಂತ ಹೇಳಿ ಅವಳು ಅಳ್ತಾ ಇರ್ತಾಳೆ. ಯಾಕಪ್ಪ ಯಾಕೋ ಬಿಟ್ಟೋದೆ ನಮ್ಮನ್ನೆಲ್ಲ, ಇಂಥ ಕರ್ಮ ನೋಡೋದಕ್ಕೆ ನಮ್ಮನ್ನು ಯಾಕೋ ಬಿಟ್ಟೋದೆ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಅಳ್ತಾ ಇರ್ತಾರೆ. ರುಕ್ಕು ಇದನ್ನೆಲ್ಲ ನೋಡಿ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಕೃಷ್ಣ ಕೃಷ್ಣ ಎಲ್ಲಿದೆಯಾ ಬಾರೋ, ನಿಮ್ಮ ಅಣ್ಣ ನಿನ್ನ ಬಿಟ್ಟೋಗ್ಬಿಟ್ಟಿದ್ದಾನೆ ಬಾರೋ ಅಂತ ಹೇಳಿ ಅವರಪ್ಪ ಕಿರ್ಚ್ಕೊತಾ ಇರ್ತಾರೆ. ಕೃಷ್ಣ ಅಲ್ಲಿರೋದಿಲ್ಲ. ಇದನ್ನ ನೋಡಿ ರುಕ್ಕುಂಗೆ ಟೆನ್ಷನ್ ಆಗುತ್ತೆ.